ನಮಸ್ಕಾರ ಕನ್ನಡಿಗರೇ, ಎಲ್ಲರಿಗೂ ನನ್ನ ಪ್ರೀತಿಯ YouTube channel ಪಿ ಆರ್ YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತು ಅಮ್ಮವರ ಶ್ರೀಮತಿ ಪಾರ್ವತಮ್ಮ ರಾಜ್ಕುಮಾರ್ ಅವರ ಮೂರನೇ ಭಾಗನ ನಾನು ನಿಮಗೆ ಹೇಳ್ತೀನಿ. ಫಸ್ಟ್ನೇ ಭಾಗದಲ್ಲಿ ಅವರು ಚಿತ್ರರಂಗದಲ್ಲಿ ಬಂದಂಥ ಐದು ಅಮೂಲ್ಯ ಚಿತ್ರಗಳನ್ನ ಹೇಳಿದೆ, ಒಂದು ವರ್ಷದ ನಂತರದ್ದು. ನಂತರ ಇಪ್ಪತ್ತೈದು ವಾರಗಳು, ಆಮೇಲೆ ಶಕ್ತಿಧಾಮದ ಬಗ್ಗೆ, ಆಮೇಲೆ ನೂರು ದಿನಗಳ ಚಿತ್ರದ ಬಗ್ಗೆ ಹೇಳಿದೆ. ಈಗ ಈ ಮೂರನೇ ಭಾಗದಲ್ಲಿ ಅವರಿಂದ ಕನ್ನಡ ಚಿತ್ರರಂಗಕ್ಕೆ ಯಾವ ಥರ ಉಪಯೋಗ ಆಯಿತು, ಯಾವ್ಯಾವ ಕಲಾವಿದರು ಕನ್ನಡ ಚಿತ್ರರಂಗಕ್ಕೆ ಬಂದರು, ಇದ್ರ ಬಗ್ಗೆ ಎಲ್ಲ ಒಂದೆರಡು ಮಾಹಿತಿನೇ ನಿಮಗೆ. ಈ ಕುಮಾರ್ ಬಂಗಾರಪ್ಪ ಅವರು ನಿಮಗೆಲ್ಲ ಗೊತ್ತಿದೆ, ಬಂಗಾರಪ್ಪನವರ ಮಗ, ಕನ್ನಡದ ಖ್ಯಾತ ನಾಯಕ ನಟರು ಹಾಗೂ ಹಿರಿಯ ರಾಜಕಾರಣಿಗಳು ಸಹ ಅವರು. ಅವರ ಪ್ರಥಮ ಚಿತ್ರ ವಿಜಯೋತ್ಸವ, ಇದನ್ನು ಸಹ ಅಮ್ಮವರು ನಿರ್ಮಾಣ ನಿರ್ಮಾಣದಲ್ಲಿ ಬಂದಂಥ ಚಿತ್ರ, ಶ್ರೀ ನಿರುಪಮ ಆರ್ಟ್ಸ್ ಕಂಬೈನ್ಸ್ನಲ್ಲಿ ಬಂದಂಥ ಚಿತ್ರ ಎಂಬತ್ತೆಂಟರಲ್ಲಿ. ಇದು ಬಂಗ ಕುಮಾರ್ ಬಂಗಾರಪ್ಪ ಅವರ ಮೊದಲ ಚಿತ್ರ. ಕುಮಾರ್ ಬಂಗಾರಪ್ಪ ಅವ್ರನ್ನ ಚಿತ್ರರಂಗಕ್ಕೆ ಕರೆತಂದವರು ಅಮ್ಮ ಶ್ರೀಮತಿ ಪಾರ್ವತಮ್ಮ ರಾಜ್ಕುಮಾರ್ ಅವರು. ನಾಯಕ ನಟರದ್ದು ನಾನು ಹೇಳ್ತಾ ಇದ್ದೀನಿ. ಇದ ನಂತರ ಚಿವತಿ ಶಂಕರ್ ಅವ್ರ ಮಗ ಗುರುದತ್ ಅವರು, ಅವರು ಸಹ ಮೊದಲನೇ ಚಿತ್ರ ನಮ್ಮ ಶಿವಣ್ಣನ ಜೊತೆ ಆನಂದು, ಅವ್ರ ಜೊತೆ ಬಾಲರಾಜ್ ಅವರು. ಬಾಲರಾಜ್ ಅವರು ಅಣ್ಣವರು ಅವರ ಸಹೋದರಿಯವರ ತಂಗಿ ಮಗ. ಗುರುದತ್ ಅವರು ಬಾಲರಾಜ್ ಅವರು ಒಟ್ಟಿಗೆ ಶಿವಣ್ಣನ ಜೊತೆ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ರು. ಗುರುದತ್ತು ಬಾಲರಾಜ್ ಜೊತೆ ಗುರುದತ್ ಅವರ ತಮ್ಮ ರವಿಶಂಕರ್ ಅಂತ, ಅವರು ಒಂದು ಚಿತ್ರದಲ್ಲಿ ಮಾಡಿದ್ರು. ನಂತರ ಅವರು ಆಕ್ಸಿಡೆಂಟಲ್ಲಿ ತೀರೋದ್ರು. ಈ ಗುರುದತ್ತು, ಬಾಲರಾಜು ಮತ್ತು ರವಿಶಂಕರ್ ಅವ್ರನ್ನ ಚಿತ್ರರಂಗಕ್ಕೆ ಕರ್ತಂದವರೇ ಅಮ್ಮ ಶ್ರೀಮತಿ ಪಾರ್ವತಮ್ಮ ರಾಜ್ಕುಮಾರ್ ಅವರು. ಈ ನಾಯಕ ನಟರ ಜೊತೆ ಜೊತೆ ಖಳನಾಯಕರದ್ದು ಹೇಳ್ತೀನಿ. ಕೋಟೆ ಪ್ರಭಾಕರ್ ಅವರು, ಇವ್ರನ್ನ ಕರ್ಕೊಂಬಂದಿದ್ದು ಅಣ್ಣ ಅವ ಅಮ್ಮವ್ರ ಸಂಸ್ಥೆನೇ ಓಂ ಚಿತ್ರದಿಂದ. ಅನಂತರ ನಿಮಗೆ ಏನಪ್ಪ ಇವರು ಹರೀಶ್ ರಾಯ್ ಅವರು, ಈ ಓಂ ಪಿಕ್ಚರಲ್ಲಿ ರಾಯ್ ಪಾತ್ರ ಮಾಡಿದವರು. ಇವರು ಸಹ ಮುಂದೆ ಹಲವಾರು ಚಿತ್ರಗಳಲ್ಲಿ ನಾಯಕನ ಇದು ಖಳನಾಯಕನಾಗಿ ಪಾತ್ರ ಅಭಿನಯಿಸಿದರು. ಇದು ಸಹ ಅಮ್ಮ ಶ್ರೀಮತಿ ಪಾರ್ವತಮ್ಮ ರಾಜ್ಕುಮಾರ್ ಅವರ ನಿರ್ಮಾಣ ಸಂಸ್ಥೆಯಿಂದ ಬಂದಂಥ ಇವರ ಪ್ರಥಮ ಚಿತ್ರಗಳು. ಇನ್ನು ಹೀರೋಯಿನ್ಗಳು ಹೇಳ್ತೀನಿ. ಹೀರೋಯಿನ್ಗಳಲ್ಲಿ ತುಂಬ ಜನ ಇದ್ದಾರೆ, ಮಾತ್ರ ಲೆಕ್ಕನೇ ಇಲ್ಲ ಬಿಡಿ.
ಸುಧಾರಾಣಿಯವರು, ಸುಧಾರಾಣಿಯವ್ರಿಗಿಂತ ಮೊದಲು ಈ ಸುಮಲತಾ ಅವರು ರವಿಚಂದ್ರ ಚಿತ್ರದ ಮೂಲಕ ಸುಮಲತಾ ಅವ್ರನ್ನ ಕರ್ಕೊಂಬಂದರು. ನಂತರ ಸುಧಾರಾಣಿಯವರು ಆನಂದ್ ಪಿಕ್ಚರು, ಶ್ರುತಿಯವರು ಆಸೆಗೊಬ್ಬ ಮೀಸೆಗೊಬ್ಬ, ಮಾಲಾಶ್ರೀಯವರು ನಂಜುಂಡಿ ಕಲ್ಯಾಣ, ಮಾಲಾಶ್ರೀಯವ್ರ ತಂಗಿ ಅವರು ಸಹ ಅಮ್ಮವ್ರ ಸಂಸ್ಥೆಯಿಂದಲೇ ಬಂದಂಥ ಚಿರಬಂದಿ ಚಿತ್ರದಿಂದ ಕರ್ಕೊಂಬಂದವರು. ಅನಂತರ ರಕ್ಷಿತಾ, ರಮ್ಯಾ, ಅನು ಪ್ರಭಾಕರ್, ಆಮೇಲೆ ಚಿಗುರಿದ ಕನಸಲ್ಲಿ ವಿದ್ಯಾ ವೆಂಕಟೇಶ್ ಅಂತ ಒಬ್ಬರು ಕನ್ನಡದವರು, ಅವರು ಸಹ ಅಮ್ಮವರ ಸಂಸ್ಥೆಯಿಂದಲೇ ಬಂದಂಥ ನಾಯಕ ನಟಿಯರು. ಈ ನಾಯಕ ನಟಿಯರೆಲ್ಲ ಬಂದವರು ಕನ್ನಡ ಚಿತ್ರರಂಗನೇ ಒಂದು ಕಾಲದಲ್ಲಿ ಹಾಳುಬಿಟ್ಟಿದ್ರು. ಕನ್ನಡ ಚಿತ್ರರಂಗದಲ್ಲಿ ಒಂಥರ ರಾಜ ರಾಣಿಯರ ಥರ ಮೆರೆದ್ರು ಇವರೆಲ್ಲರೂ. ಇನ್ನು ನಮ್ಮ ಬಿ ಸಿ ಗೌರಿಶಂಕರ್ ಅವರು, ಅವರು ಸಹ ಅಮ್ಮವ್ರ ಸಂಸ್ಥೆಯಿಂದಲೇ ಛಾಯಾಗ್ರಹಣಕರಾಗಿ ಪ್ರವೇಶ ಪಡೆದರು. ಖ್ಯಾತ ನಿರ್ದೇಶಕ ಎಮ್ ಎಸ್ ರಾಜಶೇಖರ್, ಹಲವಾರು ಸೂಪರ್ ಹಿಟ್ ಚಿತ್ರಗಳನ್ನು ನೀಡಿದಂಥ ಎಮ್ ಎಸ್ ರಾಜಶೇಖರ್ ಅವರು ಸಹ ಅಮ್ಮವ್ರ ಸಂಸ್ಥೆಯಿಂದಲೇ ಮೊದಲ ನಿರ್ದೇಶನದಲ್ಲಿ ನಿರ್ದೇಶನ ಮಾಡಿದ್ದು ಅಣ್ಣವರ ಧ್ರುವತಾರೆ ಚಿತ್ರ. ಇನ್ನು ದರ್ಶನ್, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು, ಅವರು ಸಹ ಅಮ್ಮವರ ಸಂಸ್ಥೆಯಿಂದ ಬಂದಂಥ ಸೂಪರ್ ಹಿಟ್ ಚಿತ್ರ ಜನ್ಮದ ಜೋಡಿ ಚಿತ್ರದಿಂದ ಅವರು ಚಿತ್ರರಂಗಕ್ಕೆ ಪ್ರವೇಶ ಪಡೆದಿದ್ದು. ಅವರು ಜನ್ಮ ಜೋಡಿಯಲ್ಲಿ ಬಿ ಸಿ ಗೌರಿಶಂಕರ್ ಅವರಿಗೆ ಅಸಿಸ್ಟೆಂಟ್ ಕ್ಯಾಮ್ರಾಮನ್ ಆಗಿ ಕೆಲಸ ಮಾಡಿದರು. ಹಾಗೆ ಹೊನ್ನವಳ್ಳಿ ಕೃಷ್ಣ, ಹೊನ್ನವಳ್ಳಿ ಕೃಷ್ಣನವ್ರ ಮಗ ಇದ್ದಾರೆ ಲೋಕ್ ಶ್ರೀಕಾಂತ್ ಅಂತ, ಅವರು ಸಹ ಹಲವಾರು ಚಿತ್ರಗಳ ಮೂಲಕ ಅಣ್ಣವರ ಸಂಸ್ಥೆ ಚಿತ್ರಗಳ ಮೂಲಕ ಚಿತ್ರರಂಗಕ್ಕೆ ಪ್ರವೇಶ ಮಾಡಿದ್ರು. ಈಗ ಅಲ್ಲಿ ಒಂದೆರಡು ಪಾತ್ರಗಳು ಮಾಡ್ತಾಯಿದ್ದಾರೆ ಅವರು. ಹಾಗೆಯೇ ನಮ್ಮ ಉದಯ್ ಕುಮಾರ್ ಅವ್ರ ಮಗ ವಿಶ್ವವಿಜೇತ್ ಅಂತ, ಅವರು ಸಹ ಅಣ್ಣವ್ರ ಸಂಸ್ಥೆಯಿಂದಲೇ ಬಂದವರು. ಒಂದೆರಡು ಮೂರು ಪಿಕ್ಚರಲ್ಲಿ ಅವರು ಸಹ ಅಭಿನಯಿಸ್ತಾ ಇದ್ದಾರೆ. ಆಮೇಲೆ ಈ ಚಿಕ್ಕ ಮಕ್ಕಳ ಪಾಠದಲ್ಲಿ ಬೇಜಾನ್ ಜನ ಅಣ್ಣವ್ರ ಮನೆಯವರು ಅಭಿನಯಿಸಿದರು. ಈಗಿನ ಹೀರೋಗಳಲ್ಲಿ ವಿಜಯ್ ರಾಘವೇಂದ್ರ ಅವರು ಚಲಿಸುವ ಮೋಡಗಳಲ್ಲಿ ಪಿಕ್ಚರಲ್ಲಿದ್ದಾರೆ. ಮತ್ತು ಕಾಮನಬಿಲ್ಲು ಪಿಕ್ಚರಲ್ಲಿ ನಮ್ಮ ಮುರಳಿಯವರಿದ್ದಾರೆ. ಇವರೆಲ್ಲ ಅಣ್ಣವ್ರ ಸಂಸ್ಥೆಯಿಂದಲೇ ಕ್ಯಾಮ್ರಾನ ಫಸ್ಟು ಫೇಸ್ ಮಾಡಿ ನಂತರ ದೊಡ್ಡವರಾದಮೇಲೆ ಹೀರೋಗಳಾದರು. ಹೀಗೆ ಹಲವಾರು ಕಲಾವಿದರನ್ನ ಕನ್ನಡ ಚಿತ್ರರಂಗಕ್ಕೆ ನೀಡಿದಂಥ ಅನ್ನಪೂರ್ಣೇಶ್ವರಿ ನಮ್ಮ ಈ ಅಮ್ಮ ಶ್ರೀಮತಿ ಪಾರ್ವತಮ್ಮ ರಾಜ್ಕುಮಾರ್ ಅವರು.
ಕನ್ನಡ ಚಿತ್ರರಂಗಕ್ಕೆ ಒಂಥರ ಅನ್ನಪೂರ್ಣೇಶ್ವರಿ ಆಗಿರುವಂಥ ಶ್ರೀಮತಿ ಪಾರ್ವತಮ್ಮ ರಾಜ್ಕುಮಾರ್. ಹೀಗೆ ಹಲವಾರು ನಾಯಕ ನಟರನ್ನ, ನಾಯಕಿ ನಟಿಯರನ್ನ, ಸಂಕಲನಗಾರನ, ಛಾಯಾಗ್ರಾಹಕರನ್ನ, ನಿರ್ದೇಶಕರನ್ನ, ಆಮೇಲೆ ಇವರು ನಮ್ಮ ಚಿ ಉದಯಶಂಕರ್ ಅವ್ರ ತಮ್ಮ ಚಿ ದತ್ತುರಾಜ್ ಅವರು ಸಹ ಅಣ್ಣವ್ರ ಸಂಸ್ಥೆಯಿಂದನೇ ಬೆಳ್ಳಿತೆರೆಗೆ ಪ್ರವೇಶ ಪಡೆದರು. ಹಲವಾರು ಚಿತ್ರಗಳನ್ನ ನಿರ್ದೇಶನ ಮಾಡಿದ್ರು. ಹೀಗೆ ಎಷ್ಟೊಂದು ಜನ ಅಣ್ಣವ್ರ ಸಂಸ್ಥೆಯಿಂದ ಅಮ್ಮವರು ಅವ್ರನ್ನೆಲ್ಲ ಕರೆದು ಕನ್ನಡ ಚಿತ್ರರಂಗಕ್ಕೆ ಬಿಟ್ಟರು. ಅವರೆಲ್ಲ ಮಹನೀಯರು ಸೇರಿಕೊಂಡು ಕನ್ನಡ ಚಿತ್ರರಂಗನ ಮೇಲೆತ್ತಿಟ್ಟರು. ಅದಕ್ಕೆ ಮೂಲ ಕಾರಣ ಅಣ್ಣವರು, ಅಣ್ಣ ಅಮ್ಮವರು ಹಾಗೂ ಅವರ ಸಂಸ್ಥೆ. ನೋಡಿ ಎಷ್ಟು ಜನಕ್ಕೆ ಊಟ ಹಾಕಿದ್ರು. ಈ ಒಂದು ಗಾದೆ ಇದೆ, ಆನೆ ಸತ್ರು ಕೋಟಿ ಬದುಕಿದ್ರು ಕೋಟಿ ಅಂತ. ಹಾಗೆ ಅಮ್ಮವರು ಅಣ್ಣವರು ಎಷ್ಟೋ ಜನಕ್ಕೆ ದಾರಿದೀಪ ಆಗಿ ಕೊಟ್ಟೋದ್ರು. ಕನ್ನಡ ಚಿತ್ರರಂಗದಲ್ಲಿ ಎಷ್ಟೊಂದು ಜನಕ್ಕೆ ದಾರಿದೀಪ ಆಗೋದು. ಬನ್ನಿ ಸ್ನೇಹಿತರೆ, ಹೀಗೆ ಕನ್ನಡ ನಾಡು ನುಡಿ ಅಣ್ಣವರು ಹಾಗೂ ಅಣ್ಣವ್ರ ಕುಟುಂಬದ ಬಗ್ಗೆ ಇನ್ನೂ ಹಲವಾರು ಮಾಹಿತಿಗಳನ್ನ ಹಾಕ್ತಾ ಇರ್ತೀನಿ. ಹಾಗೆ ಅತಿ ಶೀಘ್ರದಲ್ಲೇ ಅಣ್ಣವರ ನಿಜವಾದ ಅಭಿಮಾನಿಗಳು, ಅಣ್ಣವರ ಪಕ್ಕ ಅಭಿಮಾನಿಗಳು, ತೆರೆ ಹಿಂದೆ ಕೆಲಸ ಮಾಡಿದಂಥ ಅಣ್ಣವರ ಅಭಿಮಾನಿಗಳು, ನಾವು ಯಾವುದಕ್ಕೂ ಇಲ್ಲಪ್ಪ ಅಂತೇಳ್ಬಿಟ್ಟು ಹಿಂದ್ಗಡೆ ನಿಂತ್ಕೊಂಡು ಅಣ್ಣವ್ರ ಪಿಕ್ಚರ್ ಬಂದಾಗ ಸ್ಟಾರ್ ಕಟ್ಟಿದ್ದು, ಕಟೌಟ್ಗೆ ಹಾರ ಹಾಕಿದ್ದು, ಆ ಹಾಲಿನ ಅಭಿಷೇಕ ಮಾಡಿದ್ದು, ಈ ಥರ ಹಳೇ ಹುಡುಗರನ್ನ ಕೆಲವ್ರನ್ನ ಹುಡುಕಿದ್ದೀನಿ. ಆದಷ್ಟು ಬೇಗ ಸಂದರ್ಶನ ಮಾಡ್ತೀನಿ, ಅವ್ರನ್ನೆಲ್ಲ ನಿಮ್ಗೆ ಪರಿಚಯ ಮಾಡಿಸ್ಕೊಟ್ಟಿನಿ ಮಾಡಿಕೊಡ್ತೀನಿ. ಹೀಗೆ ನನ್ನ ಚಾನಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಕರ್ನಾಟಕ ಮಾತೆ. ನಮಸ್ಕಾರ.